ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ತನ್ನ ಸುವರ್ಣೋತ್ಸವದ ಈ ಬೃಹತ್ ಸಮಾರಂಭವನ್ನು ನಾವು ನಿರೀಕ್ಷೆ ಮಾಡದ ಒಂದು ರೀತಿಯಲ್ಲಿ ಆಯೋಜನೆ ಮಾಡಿದ್ದಕ್ಕಾಗಿ ಮೊದಲನೆಯದಾಗಿ ಈ ಸಭೆಯ ಮಹಾಸಭೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ನಾವು ವಿಶೇಷವಾಗಿ ಅಭಿನಂದಿಸಬೇಕಾಗಿದೆ. ಬ್ರಾಹ್ಮಣ ಸಮ ಸಮುದಾಯ, ಬ್ರಾಹ್ಮಣ ಸಮಾಜ ಈಗ ಒಂದು ವಿಚಿತ್ರ ಸನ್ನಿವೇಶದಲ್ಲಿದೆ ಅಂತ ನಾವು ನೋಡಬಹುದು. ಬ್ರಾಹ್ಮಣ ಅನಾದಿ ಕಾಲದಿಂದ ಬಂದ ಯಾವ ಒಂದು ತನ್ನ ಧರ್ಮಾನುಷ್ಠಾನ, ಆ ಸಂಸ್ಕೃತಿಯ ರಕ್ಷಣೆ, ಅದರ ಬಗ್ಗೆ ಅವನು ಆ ಪ್ರವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗತಕ್ಕಂಥ ಸ್ಥಿತಿಯಲ್ಲಿ ಇದ್ದಂತೆ ಕಾಣೋದಿಲ್ಲ. ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಕುಟುಂಬದ, ತನ್ನ ಜೀವನದ ಒಂದು ಚಿಂತೆ ಇರ್ತದೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ದೇಶದಲ್ಲಿ ಆ ರೀತಿಯಾದ ಜೀವನ ನಡೆಸ್ತಕ್ಕಂಥ ಒಂದು ಸಮಸ್ಯೆ ಬ್ರಾಹ್ಮಣ ಸಮಾಜಕ್ಕೆ ಬಹಳ ದೊಡ್ಡದಾಗಿದೆ. ಹೀಗಾಗಿ ವಿದ್ಯಾವಂತರಾದ ಬ್ರಾಹ್ಮಣರೆಲ್ಲರೂ ಕೂಡ ವಿದೇಶಗಳ ಕಡೆಗೆ ಮುಖ ಮಾಡಿದ್ದಾರೆ. ಪ್ರಾಯಶಃ ಇನ್ನು ಕೆಲವು ದಶಕಗಳಲ್ಲಿ ನಮ್ಮ ದೇಶದಲ್ಲಿರುವ ಬ್ರಾಹ್ಮಣರ ಸಂಖ್ಯೆಗಿಂತಲೂ ಕೂಡ ವಿದೇಶಗಳಲ್ಲಿರ್ತಕ್ಕಂತಹ ಬ್ರಾಹ್ಮಣರ ಸಂಖ್ಯೆ ಜಾಸ್ತಿ ಆಗಬಹುದು. ಜಾಗತಿಕವಾದ ಒಂದು ಸಮ್ಮೇಳನ ನಾವು ನಡೆಸೋದಾದರೆ ನಮ್ಮ ದೇಶವನ್ನು ಬಿಟ್ಟು ಹೊರದೇಶದಲ್ಲೇ ಮಾಡತಕ್ಕಂತಹ ಸಂದರ್ಭ ಬರಬಹುದು ಅಂತ ಅನಿಸ್ತದೆ. ಅದೇನೇ ಇರಲಿ, ಬ್ರಾಹ್ಮಣನ ಒಂದು ಧರ್ಮ ಈಗಾಗಲೇ ಈ ವೇದಿಕೆಯಲ್ಲಿರತಕ್ಕಂತಹ ಅನೇಕ ಮಹನೀಯರು ಹೇಳಿದಂತೆ ಬ್ರಾಹ್ಮಣನ ಕೆಲವು ಅಸಾಧಾರಣ ಧರ್ಮಗಳನ್ನು ಶಾಸ್ತ್ರ ಹೇಳಿಸತ್ತೆ ಹೇಳತ್ತೆ. ಶಮ, ದಮ, ಇಂದ್ರಿಯ ನಿಗ್ರಹ ಮತ್ತು ಸತ್ಯನಿಷ್ಠೆ, ವೇದೋಕ್ತ ಮಾರ್ಗದಲ್ಲಿ ತನ್ನ ಕರ್ತವ್ಯಗಳನ್ನು ಅನುಷ್ಠಾನ ಮಾಡತಕ್ಕದ್ದು. ಕುರ್ಯಾದನ್ಯನ್ ನವಾ ಕುರ್ಯಾತ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ ಅಂತ ಒಂದು ಮಾತು. ಈ ಕಾಲದಲ್ಲಿ ಎಲ್ಲರೂ ಅಗ್ನಿಹೋತ್ರಿಗಳಾಗೋದು ಸಾಧ್ಯವಿಲ್ಲ. ಅಥವಾ ತಮ್ಮ ಇಡೀ ಜೀವನವನ್ನು ಆಧ್ಯಾತ್ಮಿಕ ಮಾರ್ಗದಲ್ಲೇ ಮುನ್ನಡೆಸ್ತಕ್ಕಂಥದ್ದು ಸಾಧ್ಯತೆ ಇಲ್ಲದೇ ಇರಬಹುದು. ಆದರೆ ಮೈತ್ರ, ವಿಶ್ವಾಮಿತ್ರ ಋಷಿಗಳು ಕಂಡುಕೊಂಡಂಥ ಮಂತ್ರ ಗಾಯತ್ರಿ ಮಂತ್ರ, ಆ ಮಂತ್ರದ ಜಪವನ್ನಾದರೂ ಕನಿಷ್ಠ ಪಕ್ಷ ಮಾಡಿದರೆ ಅದು ಅವನ ಕಲ್ಯಾಣಕ್ಕೂ ಮತ್ತು ಇಡೀ ಸಮಾಜದ ಜಗತ್ತಿನ ಕಲ್ಯಾಣಕ್ಕೂ ಕೂಡ ಕಾರಣವಾಗ್ತಾ ಇದೆ. ಆ ರೀತಿಯಾದ ಒಂದು ಸಣ್ಣ ಸಂಸ್ಕಾರವನ್ನು ಬ್ರಾಹ್ಮಣ ಉಳಿಸ್ಕೊಳ್ಬೇಕಾಗಿದೆ. ಉಪನಿಷತ್ತಿನಲ್ಲಿ ನಾವು ಒಂದು ನಮ್ಮ ಪ್ರಾರ್ಥನಾ ಮಂತ್ರ, ಪ್ರತಿನಿತ್ಯ ನಾವು ಹೇಳಬೇಕಾದ ಮಂತ್ರ ನಾವು ಹೇಳ್ತೇವೆ. ಅಸತೋಮ ಸದ್ಗಮಯ ಜ್ಯೋತಿರ್ಮ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂ ಗಮಯ ಅಂತ. ಈ ಮಂತ್ರದ ಅಭಿಪ್ರಾಯ ಹೀಗೆ: ನಾವು ಇವಾಗ ಇರತಕ್ಕಂತಹ ಸ್ಥಿತಿ ಇದು ಅಸತ್. ಯಾವ್ಯಾವುದೋ ಒಂದು ಸಾಂಸಾರಿಕ ಜೀವನವನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಸ್ಥಿತಿಯಲ್ಲಿ ನಾವು ನಾನಾ ರೀತಿಯ ಕ್ಲೇಶಗಳನ್ನು ಅನುಭವಿಸ್ತಾ ಇದ್ದೇವೆ. ಆದರೆ ಇದ್ಯಾವುದೂ ಕೂಡ ನಮ್ಮ ಚೇತನದ ಸ್ವಭಾವವಲ್ಲ. ಈ ಚೇತನ ಹೀಗೆ ಇದ್ದದ್ದಲ್ಲ, ಇದೇನೋ ಕಾರಣಾಂತರಗಳಿಂದ ಬಂದಿರತಕ್ಕಂಥದ್ದು. ಶಾಸ್ತ್ರದಲ್ಲಿ ಇದನ್ನು ಔಪಾಧಿಕ ನೈಮಿತ್ತಿಕ ಅಂತ ಕರೀತಾರೆ. ಈ ಚೇತನ ನಿಜವಾಗಲೂ ಕೂಡ ಜ್ಞಾನಾನಂದಮಯವಾದದ್ದು. ಅದರ ಅಭಿವ್ಯಕ್ತಿಗೋಸ್ಕರವಾಗಿ ನಾವು ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಆ ಜ್ಯೋತಿ, ಆ ತಮಸ್ಸು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ, ಆ ಕತ್ತಲು, ಅಜ್ಞಾನದ ಕತ್ತಲು ಅದು ನಮ್ಮಿಂದ ದೂರ ಹೋಗಬೇಕು. ನಾವು ಆ ಜ್ಯೋತಿ, ಆ ಜ್ಯೋತಿಯನ್ನು, ಪ್ರಕಾಶವನ್ನು, ಆ ಭಗವಂತನ ಜ್ಞಾನವನ್ನು ನಾವು ಪಡೆಯಬೇಕು. ಹೀಗಾಗಿ ನಾವು ಈಗ ಏನು ಮೃತ್ಯುವನ್ನು ಎದುರಿಸ್ತಾ ಇದ್ದೇವೆ, ಆ ಮರಣ, ಜನನ ಮರಣ ಈ ಚಕ್ರದಿಂದ ಹೊರಬಂದು ನಾವು ಮೋಕ್ಷವನ್ನು ಪಡೆಯಬೇಕು. ಇದು ನಮ್ಮ ಧ್ಯೇಯವಾಗಿರಬೇಕು ಜೀವನದಲ್ಲಿ. ಇಂಥ ಒಂದು ಧ್ಯೇಯದ ಅನುಷ್ಠಾನಕ್ಕೋಸ್ಕರವಾಗಿ, ಅದರ ಪ್ರಾಪ್ತಿಗೋಸ್ಕರವಾಗಿ ನಾವು ಬ್ರಾಹ್ಮಣನಾಗಿ ಹುಟ್ಟಿದಾಗ ತನ್ನ ಕಲ್ಯಾಣವನ್ನು ಮತ್ತು ಸಮಾಜದ ಕಲ್ಯಾಣವನ್ನು, ಇಡೀ ಜಗತ್ತಿನ ಕಲ್ಯಾಣವನ್ನು ನಾವು ಬಯಸಬೇಕು. ಅಂಥ ಒಂದು ನಮ್ಮ ಸಂಸ್ಕಾರ, ಅನಾದಿ ಕಾಲದಿಂದ ಬಂದ ಸಂಸ್ಕಾರವನ್ನು ನಾವು ಉಳಿಸಿಕೊಳ್ಳಬೇಕಾದ ಒಂದು ಅವಶ್ಯಕತೆ ಇದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ನಮ್ಮ ಬ್ರಾಹ್ಮಣ ಸಮಾಜ ಎದುರಿಸ್ತಾ ಇರತಕ್ಕಂಥ ನಾನಾ ಸಮಸ್ಯೆಗಳ ಜೊತೆಗೆ ನಮ್ಮ ಧರ್ಮ, ಆ ಸಂಸ್ಕಾರ, ಅನಾದಿ ಕಾಲದಿಂದ ಬಂದ ಸಂಸ್ಕಾರವನ್ನು ನಾವು ರಕ್ಷಿಸಿಕೊಳ್ಳಬೇಕಾದ ಒಂದು ಒಂದು ಹೊಣೆಗಾರಿಕೆ ಈ ಸಮಾಜದ ಮೇಲಿದೆ. ಈಗ ನಾವು ನೋಡ್ತಾ ಇದ್ದೇವೆ, ಯಾವುದೇ ಒಂದು ಅನಿಷ್ಟಕ್ಕೆ ಬ್ರಾಹ್ಮಣ ಸಮಾಜವನ್ನು ದೂಷಿಸುವ ಪ್ರವೃತ್ತಿಯು ಕಾಣಿಸ್ತಾ ಇದೆ. ಬ್ರಾಹ್ಮಣರು ಅಲ್ಪಸಂಖ್ಯಾತರಾಗಿದ್ದಾರೆ. ಅಲ್ಪಸಂಖ್ಯಾತರಾದ ಈ ಬ್ರಾಹ್ಮಣ ಸಮಾಜ ಅನಾದಿ ಕಾಲದಿಂದ ಒಂದು ಜ್ಞಾನವನ್ನು ಜ್ಞಾನ ಜ್ಞಾನವನ್ನು ಸಂಪಾದನೆ ಮಾಡೋದೇ ಮುಖ್ಯ. ಸಮಾಜದಲ್ಲಿ ಆ ವಿದ್ಯೆಯನ್ನು ಕೊಡ್ತಕ್ಕಂಥದ್ದು ತನ್ನ ಪ್ರಧಾನವಾದ ಕಾರ್ಯ, ಸೇವೆ ಅಂತ ಭಾವಿಸಿದೆ. ಒಂದು ಆ ರೀತಿಯಾದ ಜ್ಞಾನಕ್ಕೆ, ಯಾವ ಜ್ಞಾನ ನಾವಿವಾಗ ಶಾಲೆ ಕಾಲೇಜುಗಳಿಗೆ ಹೋಗಿ ಕಲಿಸ್ತಕ್ಕಂಥ ವಿದ್ಯೆ ಅದು ಮುಖ್ಯವೇ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ವಿಭೂತಿ ಯೋಗ ಅದನ್ನು ಆ ಅಧ್ಯಾಯದಲ್ಲಿ ಹೇಳುವಂತೆ ಎಲ್ಲ ವಿದ್ಯೆಗಳಲ್ಲೂ ಕೂಡ ಅಧ್ಯಾತ್ಮ ವಿದ್ಯೆ, ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ ಅಂತ ಹೇಳ್ತಾರೆ. ನಾವು ಈಗಿನ ಆಧುನಿಕ ವಿಜ್ಞಾನದ ಅದರ ಅಧ್ಯಯನದಿಂದ, ಆ ಜ್ಞಾನದಿಂದ ನಾವು ಬೇಕಾದಷ್ಟು ಭೌತಿಕ ಸಂಪತ್ತನ್ನು ಸಂಪಾದನೆ ಮಾಡಬಹುದು. ಆದರೆ ಮನುಷ್ಯನಿಗೆ ಬೇಕಾಗಿರತಕ್ಕಂಥ ಒಂದು ಒಂದು ಶಾಂತಿ, ಮನಃಶಾಂತಿ, ವಿಶೇಷವಾಗಿ ಆ ರೀತಿಯಾದ ಒಂದು ಆಧ್ಯಾತ್ಮಿಕ ಒಂದು ಉನ್ನತಿಯನ್ನು ಪಡೆಯೋದಕ್ಕೆ ಆ ಜ್ಞಾನ ನಮಗೆ ಸಹಾಯಕವಾಗಲ್ಲ. ಒಂದು ಆಧ್ಯಾತ್ಮಿಕವಾದ ಅಧ್ಯಾತ್ಮ ವಿದ್ಯೆ, ಆತ್ಮ ಅಂದರೆ ಭಗವಂತ. ಆ ಆಧ್ಯಾತ್ಮಿಕ ವಿದ್ಯೆ ಅಂತಂದರೆ ಆ ಭಗವಂತನ ಜ್ಞಾನ, ಅದನ್ನು ಪಡೆಯಬೇಕಾದರೆ, ಅದನ್ನು ಪಡೆದಾಗ ಮಾತ್ರ ಮನುಷ್ಯ ಒಂದು ಸಮಸ್ಥಿತಿ, ಸ್ಥಿತಪ್ರಜ್ಞಾ ಅಂತ ಭಗವದ್ಗೀತೆಯಲ್ಲಿ ಹೇಳತಕ್ಕಂಥ ಒಂದು ಸಮಚಿತ್ತತೆ, ಆ ಮನಃಶಾಂತಿ, ಲೋಕ ಕಲ್ಯಾಣವನ್ನು ಬಯಸ್ತಕ್ಕಂಥ ಈ ಕ್ರೋಧ, ಲೋಭ ಮೊದಲಾದ ದೋಷಗಳನ್ನು ಕಳೆದುಕೊಂಡು ಮನುಷ್ಯ ಉತ್ತಮವಾದ ಒಂದು ಸಾರ್ಥಕವಾದ ಜೀವನವನ್ನು ಅವನು ಸಾಗಿಸಬಹುದು. ಮನುಷ್ಯ ಜೀವನದ ಸಾರ್ಥಕತೆ ಮನುಷ್ಯ ಜೀವನದ ಸಾರ್ಥಕತೆ ಅಧ್ಯಾತ್ಮ ವಿದ್ಯೆಯಿಂದ ಮಾತ್ರ ಸಾಧ್ಯ. ಎಷ್ಟೇ ಸಂಪತ್ತನ್ನು ಗಳಿಸಿದವರು ಕೂಡ ಮನಃಶಾಂತಿ ಇಲ್ಲದೆ ಆ ಆ ರೀತಿ ದುಃಖ ಪಡುವುದನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ಒಂದು ಸ್ಥಿತಪ್ರಜ್ಞತೆಯನ್ನು ಸಂಪಾದನೆ ಮಾಡೋದಕ್ಕೆ ಬೇಕಾದ ಅಧ್ಯಾತ್ಮ ವಿದ್ಯೆ ಅದು ಮುಖ್ಯವಾದದ್ದು. ಬ್ರಾಹ್ಮಣ ಅಧ್ಯಯನ ಮಾಡಬೇಕಾದದ್ದು. ಅದು ಹಂತ ಹಂತವಾಗಿ ಜೀವನದಲ್ಲಿ ಉನ್ನತಿಯನ್ನು ಪಡೆಯೋದಕ್ಕೆ ಸಾಧಕವಾಗ್ತಾ ಇದೆ. ಆ ರೀತಿಯ ಒಂದು ಬ್ರಾಹ್ಮಣ ಸಮಾಜದ ಧ್ಯೇಯ ಅದು ಎಲ್ಲರೂ ಈ ಸಮಾಜದಲ್ಲಿ, ಈ ಸಮುದಾಯದಲ್ಲಿ ಸೇರಿದವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಅಖಿಲ ಭಾರತ ಬ್ರಾಹ್ಮಣ ಮಹಾಸಭೆ ಬ್ರಾಹ್ಮಣರ ಒಂದು ಸಂಘಟನೆ. ಆ ಸಂಘಟನೆ ಸ್ವಾರ್ಥಕ್ಕೋಸ್ಕರವಲ್ಲ, ಪ್ರತಿಯೊಬ್ಬ ಬ್ರಾಹ್ಮಣ ತನ್ನ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆಯಬೇಕು, ಜೊತೆಗೆ ಲೋಕೋಪಕಾರಿಯಾದ ಕಾರ್ಯಗಳನ್ನು ಮಾಡಬೇಕು. ನಮ್ಮ ಪೀಠದ ಮೂಲಗುರುಗಳು ಶ್ರೀಮನ್ ಮಧ್ವಾಚಾರ್ಯರು, ಆ ಪರಂಪರೆಯಲ್ಲಿ ಬಂದ ಶ್ರೀ ವ್ಯಾಸತೀರ್ಥರು, ವ್ಯಾಸರಾಜ ಮಠ ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಅವರ ಹೆಸರಿನಿಂದ ಅವರು ವಿಜಯನಗರದ ಸಾಮ್ರಾಜ್ಯ ಕಾಲದಲ್ಲಿ ಆ ಉನ್ನತ ಕಾಲದ ಉನ್ನತಿಯ ಕಾಲದಲ್ಲಿ ಇದ್ದವರು, ಆ ಚಕ್ರವರ್ತಿಗಳಿಗೆ ಗುರುಗಳಾಗಿದ್ದವರು. ಆ ಕಾಲದಲ್ಲಿ ಹಿಂದೂ ಧರ್ಮದ ರಕ್ಷಣೆಗೆ ವಿಶೇಷವಾದ ಮಾರ್ಗದರ್ಶನವನ್ನು ಮಾಡಿದವರು, ಮಹಾದಾರ್ಶನಿಕರು. ಅದರ ಜೊತೆಗೆ ಲೋಕ ಕಲ್ಯಾಣದ ಅನೇಕ ಕಾರ್ಯಗಳನ್ನು ಮಾಡಿದವರು. ಎಲ್ಲ ಸಮಾಜದ ಎಲ್ಲ ವರ್ಗದವರಿಗೂ ಕೂಡ ಅವರು ಜೀವನದಲ್ಲಿ ಒಂದು ಸ್ಥಿತಿಯನ್ನು ಪಡೆಯೋದಕ್ಕೆ ಬೇಕಾದಂತೆ ಅಂತಹ ಕಾರ್ಯಗಳನ್ನು ಕೆರೆ ಬಾವಿ ಮೊದಲಾದವುಗಳನ್ನು ಕಟ್ಟಿದರು ಅಂತ ನಾವು ಕೇಳ್ತೇವೆ. ಆ ರೀತಿಯಾದ ಒಂದು ಮಾರ್ಗದರ್ಶನ ಮಾಡಿದ ಮಹಾನುಭಾವರು ಅವರ ಅವರು ತಮ್ಮ ಕಾಲದಲ್ಲಿ ಹಿಂದೂ ಧರ್ಮದ ರಕ್ಷಣೆಗಾಗಿ ಇಡೀ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಒಂದು ಭಕ್ತಿ ಮಾರ್ಗದಲ್ಲಿ ಪ್ರಚೋದನೆಗೋಸ್ಕರವಾಗಿ ಮಹಾದಾರ್ಶನಿಕರಾದರೂ ಕೂಡ ಜನಸಾಮಾನ್ಯರಿಗೆ ಭಗವದ್ಭಕ್ತಿ ಪ್ರಚೋದನೆ ಮಾಡತಕ್ಕಂಥ ಸಾಹಿತ್ಯವನ್ನು ರಚನೆ ಮಾಡಿದವರು. ಪುರಂದರದಾಸರು, ಕನಕದಾಸರು ಮೊದಲಾದವರಿಗೆ ಆ ದೀಕ್ಷೆಯನ್ನು ಕೊಟ್ಟು ಇಡೀ ಸಮಾಜದಲ್ಲಿ ಆ ಧರ್ಮ ಮತ್ತು ಆ ಭಕ್ತಿ ಮಾರ್ಗದ ಒಂದು ದಾರಿದೀಪವನ್ನು ತೋರಿಸಿದ ಮಹಾನುಭಾವರು.
ನಮ್ಮ ಎಲ್ಲ ಪೀಠಾಧಿಪತಿಗಳು ಬ್ರಾಹ್ಮಣ ಸಮಾಜದ ಮಾರ್ಗದರ್ಶಕರಾಗಿದ್ದಾರೆ. ಈ ಪೀಠಗಳಲ್ಲಿ ಮತ್ತು ಶಿಷ್ಯರಲ್ಲಿ, ಆ ಮಠದ ಅನುಯಾಯಿಗಳಲ್ಲಿ ಒಂದು ಸಂಘಟನೆ, ಒಂದು ಸೌಹಾರ್ದ, ಇಡೀ ಸಮಾಜದ ಉನ್ನತಿಗೋಸ್ಕರವಾಗಿ, ಹಿಂದೂ ಸಮಾಜದ ಅಭ್ಯುದಯಕ್ಕಾಗಿ ಮಾಡಬೇಕಾದ ಕಾರ್ಯಗಳಲ್ಲಿ ಅದು ತೊಡಗಬೇಕಾಗಿದೆ. ಈ ಮಹಾಸಭೆಯ ಈ ಅಧಿವೇಶನ ಏನು ನಡೀತಾ ಇದೆ ಮೂರು ದಿವಸಗಳಿಂದ, ಅದು ತನ್ನ ಕಾರ್ಯದಲ್ಲಿ ಯಶಸ್ವಿಯಾಗಬೇಕು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಕರ್ನಾಟಕ ಅಂತ ಒಂದು ಪ್ರಾಂತಕ್ಕೆ ಸಂಬಂಧಪಟ್ಟ ಕಾರ್ಯವನ್ನು ಮಾಡ್ತಾ ಇದೆ. ಇದರಂತೆ ಅಖಿಲ ಭಾರತ ಬ್ರಾಹ್ಮಣ ಸಭೆ ಒಂದು ಅಗತ್ಯ, ಅದು ಆ ರೀತಿಯಾದ ಸಂಘಟನೆ ಆಗಬೇಕು. ನಾನು ಮೊದಲೇ ಹೇಳಿದಂತೆ ಬ್ರಾಹ್ಮಣರು ಪ್ರಾಯಶಃ ಭಾರತದಲ್ಲಿರುವುದಕ್ಕಿಂತಲೂ ವಿದೇಶಗಳಲ್ಲಿ ಹೆಚ್ಚು ಇರುವ ಸಂದರ್ಭ ಸದ್ಯದಲ್ಲೇ ಬರ್ತಾ ಇದೆ. ಆದ್ದರಿಂದ ಅಖಿಲ ವಿಶ್ವ ಬ್ರಾಹ್ಮಣ ಮಹಾಸಭೆಯ ಅದು ಒಂದು ಅಸ್ತಿತ್ವಕ್ಕೆ ಬರಬೇಕಾದ ಸನ್ನಿವೇಶ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಂಥ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಈ ಒಂದು ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡೆದಿದೆ. ನಮ್ಮ ನಮ್ಮಲ್ಲಿ ಒಂದು ಮಾತು ಬಹಳ ಚೆನ್ನಾಗಿ ನಡೆದಾಗ ನಭೂತೋ ನ ಭವಿಷ್ಯತಿ ಅಂತ ಹೇಳುವ ಮಾತಿದೆ. ಇದು ನಭೂತಃ ಹಿಂದೆ ಆಗಿಲ್ಲ, ಇವಾಗ ನಡೀತಾ ಇದೆ. ಆದರೆ ಇದು ನ ಭವಿಷ್ಯತಿ ಅಂತ ಆಗಬಾರದು. ಮುಂದೆ ಪದೇ ಪದೇ ಇಂಥ ಸಮ್ಮೇಳನಗಳು ನಡೆಯಬೇಕು. ಈಗಿನ ಕಾಲದಲ್ಲಿ ಬ್ರಾಹ್ಮಣರ ಓಟಿಗೆ ಅಷ್ಟು ಮಹತ್ವ ಇಲ್ಲ. ಯಾಕೆ ಅಂತಂದರೆ ಅವರ ಆ ಓಟಿನ ಸಂಖ್ಯೆ ಬಹಳ ಕಡಿಮೆ. ಆದರೂ ಕೂಡ ಸಮಾಜದಲ್ಲಿ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಹೊಣೆಗಾರಿಕೆ ಬ್ರಾಹ್ಮಣರಿಗಿದೆ. ರಾಜಕೀಯವಾಗಿ ಬ್ರಾಹ್ಮಣರಿಗೆ ಬಲ ಇಲ್ಲದೆ ಇರಬಹುದು. ನೀತಿ ಮತ್ತು ಸಾಮಾನ್ಯ ಧರ್ಮ, ಸಮಾಜಕ್ಕೆ ಪ್ರೇರಣೆ ಕೊಡತಕ್ಕಂತಹ ಇದನ್ನು ಧರ್ಮ ಅನ್ನೋ ಒಂದು ಶಬ್ದ ಬಹಳ ವೈಶಿಷ್ಟ್ಯಪೂರ್ಣವಾದದ್ದು. ಪ್ರಾಯಶಃ ಯಾವುದೇ ಭಾಷೆಯಲ್ಲಿ ಈ ಧರ್ಮ ಅನ್ನೋ ಪದ ಕೊಡ್ತಕ್ಕಂಥ ಅರ್ಥವನ್ನು ಕೊಡೋ ಸಿಗಲಾರದು. ಧಾರಕ, ಧಾರಕತ್ವ ಧರ್ಮ ಅಂತ ನಾವು ಅದ್ರ ವ್ಯಾಖ್ಯಾನವನ್ನು ಕೇಳ್ತಾ ಇದ್ದೇವೆ. ಈ ಧರ್ಮ ಅನ್ನೋದು ಜಗತ್ತಿನ ಧಾರಣೆ, ಜಗತ್ತು ನಿಲ್ಲಬೇಕಾದ್ರೆ, ಇರಬೇಕಾದರೆ ಅದರ ಸ್ಥಿತಿ, ಅದರ ಅಸ್ತಿತ್ವ, ಜಗತ್ತಿನ ಅಸ್ತಿತ್ವ, ಅದಕ್ಕೆ ಮೂಲಭೂತವಾದ ಪ್ರವೃತ್ತಿ ಅದು ಧರ್ಮ. ಅಂಥ ಒಂದು ಧರ್ಮದ ಈ ಧರ್ಮವನ್ನು ಸನಾತನ ಧರ್ಮ ಅಂತ ಹೀಗೆಳೆಯತಕ್ಕಂತಹ ಒಂದು ವಾತಾವರಣ ನೋಡ್ತಾ ಇದ್ದೇವೆ. ಸನಾತನ ಅಂತಂದ್ರೆ ಅನಾದಿ, ಅದಕ್ಕೆ ಮೊದಲು ಯಾವುದು ಅಂತ ಗೊತ್ತಿಲ್ಲ. ಇಂಥ ಒಂದು ಧರ್ಮ, ಸನಾತನ ಧರ್ಮ, ಅದು ಜಗತ್ತಿನ ಧಾರಣೆ, ಜಗತ್ತಿನ ಅಸ್ತಿತ್ವ, ಅದನ್ನು ಆಧಾರವಾಗಿ ಜನಗಳಿಗೆ ಆ ಪ್ರವೃತ್ತಿಯನ್ನು ಕೊಡ್ತಕ್ಕಂತಹದ್ದು, ಅದು ಯಾವುದೇ ಒಂದು ವರ್ಗದ ಅಥವಾ ಒಂದು ಸಮುದಾಯಕ್ಕೆ ಮಾತ್ರ ಮೀಸಲಾಗದೆ ಈ ಜಗತ್ತಿನಲ್ಲಿ ನಮ್ಮ ಕೇವಲ ಒಂದು ಪ್ರಾಂತ್ಯದಲ್ಲೆಲ್ಲ ಅಥವಾ ಒಂದು ದೇಶದ ಒಂದು ಭಾಗಕ್ಕಲ್ಲ, ಸಮಸ್ತ ಜಗತ್ತಿನೂ ಕೂಡ ನಮಗೆ ಅವಶ್ಯಕವಾದ ಧರ್ಮ. ಕೃಷ್ಣನನ್ನು ನಾವು ನಮಸ್ಕಾರ ಮಾಡಬೇಕಾದ್ರೆ ಗೋಬ್ರಾಹ್ಮಣ ಹಿತಾಯ ಜಗದ್ಹಿತಾಯ ಕೃಷ್ಣಾಯ ಅಂತ. ಗೋವು ಬ್ರಾಹ್ಮಣ ಎಲ್ಲದಕ್ಕಿಂತ ಹೆಚ್ಚಾಗಿ ಸಮಸ್ತ ಜಗತ್ತಿನ ಹಿತಕ್ಕೋಸ್ಕರವಾಗಿ ಶ್ರೀಕೃಷ್ಣನ ಅವತಾರವಾಗಿದೆ ಅಂತ ನಾವು ಹೇಳ್ತೇವೆ. ತುಂಬ ದುಃಖದಿಂದ ಹೇಳಬೇಕಾದ ಮಾತು ಅಂತಂದರೆ, ಈಗಿನ ಕೆಲವು ದಿವಸಗಳಲ್ಲಿ ಯಾರೋ ಮೇಲೆ ಇರತಕ್ಕಂತಹ, ಈ ಸಮಾಜದ ಮೇಲೆ ಇರತಕ್ಕಂತಹ ಒಂದು ಅಸಹನೆಯಿಂದ ಆ ಮೂಕ ಪ್ರಾಣಿ ಗೋವಿಗೆ ಹಿಂಸೆ ಮಾಡಿದ್ದನ್ನು ನಾವು ಕೇಳ್ತಾ ಇದ್ದೇವೆ. ಅದನ್ನು ನಾವು ಈ ಸಮ್ಮೇಳನದಲ್ಲಿ, ಇಂತಹ ಸಮ್ಮೇಳನದಲ್ಲಿ ಅದನ್ನು ವಿಶೇಷವಾಗಿ ಖಂಡನೆ ಮಾಡಬೇಕು ಮತ್ತು ಸರ್ಕಾರಕ್ಕೆ ನಾವು ಕೇಳಬೇಕು, ಈ ರಕ್ಷಣೆ ಕೊಡಬೇಕು. ನೀವು ಗೋವುಗಳಿಗೆ ಯಾವುದೇ ಪ್ರಾಣಿಗೂ ನೋವಾಗದಂತೆ ನೋಡ್ತಕ್ಕಂತಹ ಕರ್ತವ್ಯ ನಮ್ಮಲ್ಲಿದೆ. ತತ್ರಾಪಿ ನಿರಪರಾಧಿಯಾದ ಆ ಗೋವಿನ ಕೆಚ್ಚನ್ನು ಕತ್ತರಿಸುವುದು, ಅದರ ಕಾಲನ್ನು ಕತ್ತರಿಸುವುದು, ಇಂಥ ಒಂದು ಮಹಾಕ್ರೌರ್ಯವನ್ನು ತೋರಿಸ್ತಕ್ಕಂತಹ ಒಂದು ಸಂಗತಿಗಳು ನಡೆಯಬಾರದು. ಈ ಬ್ರಾಹ್ಮಣ ಮಹಾಸಭೆ ಈ ಸನ್ನಿವೇಶದಲ್ಲಿ, ಈ ಸನ್ನೆ ಸಮ ಇಂತಹ ಸಮಯದಲ್ಲಿ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಬೇಕು ಅಂತ ನಾನು ನಾನು ಭಾವಿಸ್ತೇನೆ. ಈ ಬಗ್ಗೆ ಎಲ್ಲರ ಸಮ್ಮತಿ ಇದೆ ಅಂತ ಭಾವಿಸ್ತಾ ಇದ್ದೇನೆ. ಅಖಿಲ ಕರ್ನಾಟಕ ಮಹಾಸಭೆಯ ಈ ಕರ್ತವ್ಯಗಳನ್ನು ಈಗಾಗಲೇ ಹೇಳಿದಂತೆ ಇದು ಕೇವಲ ನಮ್ಮ ಒಂದು ಗುಂಪಿಗೆ ಮಾತ್ರ ಸೀಮಿತವಾಗದೆ ಇಡೀ ಸಮಾಜಕ್ಕೆ ಅತ್ಯವಶ್ಯಕವಾಗಿರತಕ್ಕಂಥ ಆಸ್ಪತ್ರೆಗಳನ್ನು, ಶಿಕ್ಷಣವನ್ನು ಕೊಡತಕ್ಕಂತಹದ್ದು, ಇಂಥ ಕಾರ್ಯಕ್ರಮಗಳನ್ನು ಅದನ್ನು ಹಮ್ಮಿಕೊಳ್ಳಬೇಕು. ಇಂಥ ಅನೇಕ ಪೀಠಾಧಿಪತಿಗಳು ಸೇರಿದಾಗ ಈ ಎಲ್ಲ ಬ್ರಾಹ್ಮಣರು ಸೇರಿ ನಾನಾ ಬೇರೆ ದೇಶಗಳಲ್ಲಿ ಅವರು ಶ್ರೀಮಂತರಾಗಿದ್ದಾರೆ, ಅವರೆಲ್ಲ ಸಹಾಯ ಮಾಡಿದಾಗ ಇಂಥ ಒಂದು ಸಾಮಾಜಿಕ ಕಾರ್ಯಗಳನ್ನು ನಾವು ನಡೆಸೋದಕ್ಕೆ ಬಲ ಬರ್ತದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಸಮಸ್ತ ಜಗತ್ತಿನ ಒಂದು ಕ್ಷೇಮ ಸ್ಥೈರ್ಯಗಳಿಗೆ ಕಾರಣವಾಗುವಂತೆ ಆ ಭಗವಂತ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡಿ ಈ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರು ಮತ್ತು ಅದರ ಪದಾಧಿಕಾರಿಗಳನ್ನು ವಿಶೇಷವಾಗಿ ಅಭಿನಂದಿಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.
ಶ್ರೀ ವ್ಯಾಸರಾಜ ಮಠ ಸೋಸಲೆಯ ಶ್ರೀಪಾದಂಗಳು ಮತ್ತು ಶ್ರೀ ಶ್ರೀಪಾದರಾಜ ಮಠ ಮುಳಬಾಗಿಲು ಶ್ರೀಪಾದಂಗಳವರು ತುರ್ತು ಕಾರ್ಯದ ನಿಮಿತ್ತ ಈ ವೇದಿಕೆಯಿಂದ ನಿರ್ಗಮಿಸಲಿದ್ದಾರೆ. ಅದಕ್ಕಾಗಿ ಸಭಾಧ್ಯಕ್ಷರ ಅನುಮತಿಯನ್ನು ಕೋರುತ್ತಾ, ಪೂಜಾ ವಿನಾಯಕ ರಾಂಪುರ್ ಈ ಬಾಲಕಿ ಕನ್ನಡ ಎಂಎಯಲ್ಲಿ ಚಿನ್ನದ ಪಡ ಪದಕ.